ಮೀಂಜ ಗ್ರಾಮ ಪಂಚಾಯತ್ ಮಜಿಬೈಲ್ನಲ್ಲಿ ಇತ್ತೀಚೆಗೆ ಮಳೆ ತಂದ ಅವಾಂತರ, ಭಾರೀ ನಾಶನಷ್ಟ, ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಮಾದರಿಯಾದ ಗ್ರಾಮಸ್ಥರು. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಮೀಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಜಿಬೈಲ್ ಪ್ರದೇಶದಲ್ಲಿ ಅಪಾರವಾದ ನೀರಿನ ಪ್ರವಾಹ ಉಂಟಾಗಿದ್ದು, 75 ಹೆಕ್ಟೇರ್ ಭತ್ತದ ಕೃಷಿ ಭೂಮಿಯು ಸಂಪೂರ್ಣ ನಾಶ ಸಂಭವಿಸಿದೆ. ನೀರು ಹರಿದು ಹೋಗಲು ಕಟ್ಟಿರುವ ಕಟ್ಟೆ ಒಡೆದು ಉಂಟಾದ ಪ್ರವಾಹಕ್ಕೆ ಸುಮಾರು 150 ಕುಟುಂಬಗಳು ಸಂಚರಿಸಲು ನಿರ್ಮಾಣ ಮಾಡಲಾಗಿದ್ದ ರಸ್ತೆಯಲ್ಲಿ ನಿಲುಗಡೆಗೊಂಡ ಕಾರುಗಳು ಸೇರಿದಂತೆ ಹಲವು ವಾಹನಗಳು ನೀರಿನಲ್ಲಿ ಕೊಚ್ಚಿ ಹೋಗಿ ರಾಷ್ಟ್ರಮಟ್ಟದ ಮಾಧ್ಯಮಗಳಲ್ಲಿ ಭಾರೀ ಸುದ್ದಿಯಾಗಿತ್ತು. ಇದರಿಂದ ಈ ಪ್ರದೇಶದ ಅನೇಕ ಕೃಷಿಕರು ಹಾಗೂ ಕುಟುಂಬಗಳು ಆಸ್ತಿ ನಷ್ಟವನ್ನು ಅನುಭವಿಸಬೇಕಾಗಿ ಬಂದಿತ್ತು. ಆದರೆ ಇಲ್ಲಿಯ ಕೃಷಿಕರು ಸರ್ಕಾರದ ಸಹಾಯ ಲಭಿಸಲು ವಿಳಂಬ ಆಗಬಹುದೆಂಬ ಉದ್ದೇಶದಿಂದ ಕೃಷಿಕರೇ ಮುಂದೆ ಬಂದು ಗ್ರಾಮಸ್ಥರ ನೆರವಿನೊಂದಿಗೆ ತಾತ್ಕಾಲಿಕವಾಗಿ ಸುಮಾರು 2.5 ಲಕ್ಷ ರೂಪಾಯಿ ಖರ್ಚಿನಲ್ಲಿ ತೋಡಿಗೆ ಕಟ್ಟೆಯನ್ನ ಕಟ್ಟಿ ಅಪಾಯದಿಂದ ರಕ್ಷಣೆ ನೀಡಿ ಮಾದರಿಯಾಗಿದ್ದಾರೆ. ಭತ್ತದ ಕೃಷಿ ಭೂಮಿಯನ್ನ ಕೂಡಿಸಿಕೊಳ್ಳಲು ಕೈಗಾರಿಕೆ ಹಾಗೂ ತಾತ್ಕಾಲಿಕ ಕೃಷಿ ಉಪಕರಣಗಳಿಗೆ ಸ್ಥಳೀಯ ನೇತಾರರ ಮೂಲಕ ಒತ್ತಾಯ ಹೇರಲಾಗಿದೆ. ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಅಗತ್ಯವಿರುವ ಹೂಡಿಕೆಯನ್ನ ಸರ್ಕಾರದಿಂದ ಮತ್ತು ಸ್ಥಳೀಯ ಸಂಸ್ಥೆಗಳಿಂದ ಒತ್ತಾಯಿಸಲಾಗುವುದಾಗಿಯೂ, ಭತ್ತದ ಕೃಷಿ ಭೂಮಿಯಲ್ಲಿ ಶೇಖರಣೆಯಾಗಿರುವ ಮರಗಳನ್ನು ತೆರವುಗೊಳಿಸಲು ಕೃಷಿ ಇಲಾಖೆ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳಕ್ಕೆ ಭೇಟಿ ನೀಡಿದ ಸಿಪಿಐಎಂ ಹಿರಿಯ ನೇತಾರ ಕೆಆರ್ ಜಯಾನಂದ ಹಾಗೂ ಸಿಪಿಐ ನೇತಾರ ಜಯರಾಮ್ ಬಳ್ಳಂಗುಡೇಲ್ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
100-150 വീടുകാർ ഈ കട്ടപ്പടിന്റെ അപ്പുറത്തെ ഭാഗത്ത് താമസിക്കുന്നുണ്ട്. ആ ആൾക്കാർക്ക് ഇപ്പോൾ പോകാൻ വഴിയൊന്നുമില്ല. ഈ വഴി മാത്രമേ അവർക്ക് ആശ്രയമുള്ളത്. ഏക്കറക്കണക്കിന് കൃഷി നടത്തുന്ന ഒരു പ്രദേശമാണ്. നമ്മുടെ നാട്ടിലെല്ലാം നെൽകൃഷി ഇല്ലാതെ പ്രദേശങ്ങളില്ല. പക്ഷേ മജിബൈൽ എന്ന് പറയുന്നത് നല്ല നെൽകൃഷി നടത്തുന്ന കർഷകരുള്ള ഒരു പ്രദേശം കൂടിയാണ്. ആ നെൽകൃഷിയെല്ലാം നടത്താൻ കഴിയാത്ത ഒരു അവസ്ഥയിലാണ് ഇപ്പോൾ ഉള്ളത്. പക്ഷേ നാട്ടുകാരെല്ലാം ആക്ഷൻ കമ്മിറ്റി ആക്കിക്കൊണ്ടാണ് സർക്കാരിന്റെ വിവിധ ഡിപ്പാർട്ട്മെൻറ്റിന്റെ ഫണ്ട് കിട്ടുമ്പോൾ കുറേ സമയം കഴിയും. ചില സമയത്ത് അത് പൂർത്തീകരിക്കാൻ സാധിക്കാത്ത ഒരു അവസ്ഥ ഉണ്ടാകും. ഇതുപോലെ തന്നെ മുമ്പ് ഈ കുടാലിലുണ്ടായ ഒരു സംഭവമുണ്ട്. ഇത് ആ കട്ടം പൊട്ടിയത് കൊണ്ട് ഇന്നേ വരെ അവിടെ കൃഷി നടത്താൻ കഴിഞ്ഞില്ല. അഗ്രികൾച്ചർ ഡിപ്പാർട്ട്മെൻറ്റുകാർ വന്നു, മന്ത്രിമാർ വന്നു, ആര് വന്നാലും ഈ സർക്കാർ ഉദ്യോഗസ്ഥന്മാർ ഫണ്ട് നൽകുന്നതിൽ കുറേ എന്തെല്ലാം നിയമാവലി വശങ്ങളാണ് പറയുന്നത്. പക്ഷേ ഈ നാട്ടുകാർ ആക്ഷൻ കമ്മിറ്റി ഉണ്ടാക്കുകയും പണം സമർപ്പിക്കുകയും ഇവിടെ ഈ പണി പൂർത്തീകരിക്കാനുള്ള വലിയ ശ്രമത്തിലാണുള്ളത്. നാട്ടുകാർക്ക് എല്ലാവിധ അഭിവാദ്യങ്ങളാണ് പറയാനുള്ളത്. എന്താ നാട്ടുകാർ സ്വയം ഒരു ഏറ്റെടുത്ത ഒരു പണിയാണ് അത്. കേരളത്തിന്റെ എവിടെ കാണാൻ കഴിയാതെ ഒരു ഒത്തൊരുമയോട് കൂടിയുള്ള പ്രവർത്തനമാണ് ഇത് നടത്തിയിട്ടുള്ളത്. ഇവിടുത്തെ കർഷകർക്കും നാട്ടുകാർക്കും അഭിവാദ്യം പറയേണ്ട കാര്യം കൂടിയാണ്.
ಮಲ್ತಾಂಡ್ ಪಂಡ ಇಂದನೆ ಅರ್ಜೆಂಟ್ ಮನ್ಪೆರೆ ಪಂಡ 150 ಇಲ್ಲಡೆ ನಂಗೆ ಬಸ್ಸುக்கு ಪೋಪುನ, ಬಸ್ ಸ್ಟ್ಯಾಂಡ್ಗೆ ಪೋಪುನ ಸಾದಿ ಅದುಂಡು. ಈ ಸಾದಿ ಇಂದು ಕಟ್ಟಿಜಿನ ನಂಗೆ ಮಾರಿ ರೀತಿಡ್ ಒಂಜಿ 5 ಕಿಲೋಮೀಟರ್ ಅಂಚಿಕಾಂಡ್ ಬಸ್ಸುக்கு ಪೋಡೇನೆ. ಇಂದು ನಮ್ಗೆ 7 ಒಂಜಿ 7 ನಿಮಿಷ 10 ನಿಮಿಷ ಬಸ್ಗೆ ನಂಗೆ ಬಸ್ ಸ್ಟ್ಯಾಂಡ್ ಪೋಯರ. ನಮ್ಮ ಊರ್ದಕ್ಲು ನಮ್ಮ ಎಡ್ಡೆ ರೀತಿಯ ಸಹಕಾರ ಕೊರ್ನೆಟ್ ಈತ ನಂಗೆ ಬೇಲೆ ಮನ್ಪೆರೆ ನಮ್ಮ ನಮ್ಮ ಅರುಣ್ ಕುಮಾರ್, ನಮ್ಮ ಮುಗುಳಿ ನಮ್ಮ ಪೋಸ್ಟ್ ಡಿಪಾರ್ಟ್ಮೆಂಟ್ ಅರ್ನ ಒಂಜಿ ಇಂಟ್ರೆಸ್ಟ್ ಲೈಕ್ ಇತ್ತು.
ಮುಗುಳಿ.
ನಮ್ಮ ಊರ್ದಕ್ಲು ಮಾತ ಬರೋ ಒಂಜಿ ಆಕ್ಷನ್ ಕಮಿಟಿ ಬಂತದ್ದು ಮಾತೆರ್ಲ ಪ್ರತಿ ಊರಿಲ್ಲ ಊರುಳು ಊರುಡು ಇದಕ್ಕೆ ಮಾಡೋದು ಎಡ್ಡೆ ಸಹಕಾರ ಕೊಡ್ತೇವೆ. ನಂಗೆ ಸಾಧಾರಣ ಇತ್ತದನ ರಡ್ನೇ ಕ್ರಾಪ್ ಪಾಂಡಿ ಬುಳ ಅನ್ನ ಮನ್ಪುಣ ಪಾಂಡಿ ಬುಳ ಅನ್ಪರೆ ನಂಗೆ ಸಾಧ್ಯ ಜಿಯೋಡು. ಸಾಧಾರಣ ಮಣ್ಣು ನಿಕ್ಲೆ ಗೊತ್ತುಂಡು, ಈ ಕಂಡಡು ಮಾತ ಮಣ್ಣು ಬೂರು ನಾವು ಎಂಚ ನಮ್ಮ ಡಿಪಾರ್ಟ್ಮೆಂಟ್ ತಕ್ಕ ಮಾತ ನಮ್ಮ ತೆರಿಪಾದ ಮೈ ಇರಿಗೇಷನ್ ತೆರಿಪಾದ, ಕೃಷಿ ಆಫೀಸರ್ ತೆರಿಪಾದ, ಪಂಚಾಯತ್ ಸೆಕ್ರೆಟರಿ ಮಾತು ಬರ್ತಾರೆ. ಮುರಳ ಬೈದೇರು ಪೊಟ್ಟ ಮಾತಗೆತ್ತು ಪೋತೇರು. ಪಂಚಾಯತ್ ಇಲ್ಲೇ ಪಂಡ ನಂಗೆ ತಿಕ್ಕಲು ಸಾಧ್ಯತೆ ಉಂಟು. ಇಡೀ ನಮ್ಮ ಕೇರಳೋಡ ಇಂದೊಂಜಿ ರಿಪೋರ್ಟ್ ಚಾನಲ್ ದಾಖಲೆ ಮಲ್ಲ ರೀತಿ ರಿಪೋರ್ಟ್ ಮಾಡ್ತೇವೆ. ಮಾತೆಲ್ಲ ಸಹಕಾರ ನನ್ನಲ್ಲ ಪರ್ಮನೆಂಟ್ ಆದಿಂದ ಕಂಜಿ ಸೊಲ್ಯೂಷನ್ ಕಂಡು ನಾಡು ಬರ್ತಾರೆ ಮಾಡೋದು ನಮ್ಮ ಮಾತೆಲ್ಲ ಸಹಕಾರ ಕೊಡೋದು ಎಂಕ್ ಬಂದ್ರಪ್ಪ ನಾವು ನಮ್ಮ ಜಯಾನಂದ ಉಳ್ಳೇರು.
ಇಂತಹ ದುರ್ಘಟನೆಗಳು ತಪ್ಪಿಸಿಕೊಳ್ಳಲು ಸರಿಯಾದ ತೋಡಿನ ವಿನ್ಯಾಸವನ್ನು ರೂಪಿಸಿ ಇತರ ಪ್ರದೇಶಗಳಲ್ಲಿ ಪ್ರಭಾವದಿಂದ ತಪ್ಪಿಸಲು ಸ್ಥಳೀಯಾಡಳಿತ ಅಧಿಕಾರಸ್ಥರು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಶಾಶ್ವತ ನೀರಿನ ಹರಿವು ತಡೆಗಟ್ಟಲು ಮುಂಚಿತವಾಗಿ ತಡೆಗಳು ನಿರ್ಮಿಸಬೇಕಾಗಿದೆ. ಭತ್ತದ ನಷ್ಟವನ್ನು ತಪ್ಪಿಸಲು ಕೃಷಿಕರಿಗೆ ನಗದು ಸಹಾಯ, ಕೃಷಿ ಸಾಧನಗಳು ನೀಡುವ ವ್ಯವಸ್ಥೆಯನ್ನು ಸಂಬಂಧಪಟ್ಟವರು ಕೂಡಲೇ ಒದಗಿಸಿಕೊಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರ ಭದ್ರತೆ ಮತ್ತು ಕೃಷಿಕರ ನಷ್ಟ ತಪ್ಪಿಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾದುದು ಅನಿವಾರ್ಯವಾಗಿದೆ ಎಂದು ಸ್ಥಳೀಯರ ವಾದವಾಗಿದೆ.